Hi, happy Ganesh Chaturthi to all my YouTube family. ಇದು ನೋಡಿ, ಇವತ್ತು ನಮ್ಮ ಮನೆ ಮುಂದೆ ಗಣಪತಿ ರಂಗೋಲಿ. ಸೊ ಗಣೇಶ್ ಚತುರ್ಥಿ ಐತಂತ ಸ್ಪೆಷಲ್ ಆಗಿ ಹಾಕಿರೋದು. ಆ್ಯಂಡ್ ಎಲ್ಲ ಗಣಪತಿ ಸೆಲೆಬ್ರೇಷನ್ ಎಲ್ಲ ಮುಗಿದ ಮೇಲೆ ನನ್ನ ಎರಡು ಮಕ್ಕಳು ಫಲದಾಯಕ ನೀನೆ ಅಂತ ಒಂದು ಸಾಂಗನ್ನು ಹಾಡಿದರು.
ವಿನಾಯಕ ಫಲದಾಯಕ ನೀನೇ ವಿನಾಯಕ.
ಒಬ್ಬಳು ದೊಡ್ಡ ಮಗಳು, ಅವಳ ಹೆಸರು ದಿವ್ಯಾಂಶಿ ಅಂತ, ಇನ್ನೊಬ್ಳು ಚಿಕ್ಕ ಮಗಳು, ಅವಳು ಆರುಷಿ ಅಂತ. ಸೊ ಇವರಿಬ್ಬರು ಈ ಗಣಪತಿ ಹಬ್ಬಕ್ಕೆ ಹಾಡಾಡ್ತಿರೋದೇ ಸ್ಪೆಷಲ್ಲು. ಯಾಕಂದರೆ ಇಷ್ಟು ವರ್ಷ ಹಬ್ಬ ಮಾಡಿದ್ರು ಈ ಥರ ಹಾಡು ಯಾವಾಗೂ ಆಡಿರಲಿಲ್ಲ. ಸೊ ಅವ್ರ ಸ್ಕೂಲಲ್ಲಿ ಇದನ್ನು ಕಲಿಸಿರೋದು ಆ್ಯಂಡ್ ಅವ್ರು ಹಾಡ್ತಿರೋದು ಸ್ಪೆಷಲ್ ಅಂತ ಅನಿಸುತ್ತೆ. ಆ್ಯಂಡ್ ನಮ್ಮ ಹಬ್ಬ ಆ, ಪೂಜೆ ಪುನಸ್ಕಾರ ಎಲ್ಲ ಮುಗಿದ ಮೇಲೆ ಎಟ್ ಲಾಸ್ಟ್ ನಮ್ಮ ಗಣಪತಿ ಕಾಣ್ತಿರೋದು ಹೀಗೆ, ನಮ್ಮ ಮನೆಯ ಗಣಪತಿ. ಸೊ ಇದರಲ್ಲಿ ನಾನು ಮೆನ್ಷನ್ ಮಾಡಬೇಕಾಗ ಹಾಗೆ ಮಾಡಬೇಕಾಗಿರೋವಂಥ ವಿಷಯ, ಕಂಪಲ್ಸರಿ ವಿಷಯ ಯಾವುದು ಅಂದರೆ, ಈ ಬಿಹೈಂಡ್ ಪಾರ್ಟ್ ಡೆಕೋರೇಷನ್ ಏನಿದೆಯಲ್ಲ ಅದೆಲ್ಲ ನಮ್ಮ ಹಸ್ಬೆಂಡ್ದು ಕಾಂಟ್ರಿಬ್ಯೂಷನ್. ಸೊ ಅದನ್ನು ನಾನು ಮೆನ್ಷನ್ ಮಾಡಲೇಬೇಕು, ಇಲ್ಲಾಂದರೆ ನಾನು ಉಳಿಯಲ್ಲ. ಆ್ಯಂಡ್ ಇನ್ನು ಉಳಿದಿದ್ದು ನೈವೇದ್ಯ ಅದು ಎಲ್ಲ ಮುಗಿದು ಪೂಜೆ ಎಲ್ಲ ಮುಗಿದ ಮೇಲೆ ಈ ಥರ ಕಾಣಿಸ್ತಾ ಇತ್ತು. ಸೊ ನಮ್ಮ ಮನೆಯ ಗಣಪತಿ ನಿಮಗೆಲ್ಲರೂ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ ಅಂತ ಬಯಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय।